ಮಂಡ್ಯ ತಾಲೂಕಿನ ಸಾತನೂರು ಗ್ರಾಮದಲ್ಲಿ ಎಪ್ಪತ್ತೈದು ಲಕ್ಷ ವೆಚ್ಚದ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗಣಿಗ ಗುದ್ದಲಿ ಪೂಜೆ. ಮಂಡ್ಯ ತಾಲೂಕಿನ ಸಾತನೂರು ಗ್ರಾಮದಲ್ಲಿ ಮುಖ್ಯ ರಸ್ತೆಯಿಂದ ಬೀರೇಶ್ವರ ದೇವಸ್ಥಾನಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಹಾಗೂ ವಿವಿಧ ರಸ್ತೆಗಳ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗರವರು ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸಾತನೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ವೆಂಕಟೇಶ್, ಸುರೇಶ್, ಮಂಜುಳಾ, ಮಧುಸೂದನ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಲ್ಲೇಶ್, ಕಾಂಗ್ರೆಸ್ ಮುಖಂಡರಾದ ಮಧುಸೂದನ್, ಮಹೇಶ್ ಸೇರಿದಂತೆ ಗ್ರಾಮದ ಮುಖಂಡರು, ಗ್ರಾಮಸ್ಥರು ಹಾಜರಿದ್ದರು. ವರದಿ Girish, N K S T V four, Mandya.
ಇವತ್ತು ಬೀರೇಶ್ವರ ದೇವಸ್ಥಾನ ರಸ್ತೆಯ ಸಿಸಿ ರಸ್ತೆಗೆ ಒಟ್ಟು ಎಪ್ಪತ್ತ ಐದು ಲಕ್ಷ ರೂಪಾಯಿಯಲ್ಲಿ ಗುದ್ಲಿ ಪೂಜೆಯನ್ನ ಮಾಡಿದ್ದೀವಿ ಸಾತ್ನೂರಿನಲ್ಲಿ. ಶೀಘ್ರದಲ್ಲೇ ಉತ್ತಮವಾದ ರಸ್ತೆಯನ್ನ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ನಾವು ಅದನ್ನ ಬಿಡುಗಡೆಯನ್ನ ಮಾಡ್ತೀವಿ. ಅದೇ ರೀತಿ ಬಹಳ ವರ್ಷಗಳಿಂದ ಕಾವೇರಿ ಚಾನಲ್ ಅಭಿವೃದ್ಧಿ ಆಗಬೇಕು ಅನ್ನೋದು ಸಾರ್ವಜನಿಕರ ಇದಾಗಿತ್ತು. ಸರ್ಕಾರ ಈ ವರ್ಷ ಈಗ ಆಲ್ರೆಡಿ ಹೋದ ವರ್ಷ ನೂರು ಕೋಟಿ ಬಿಡುಗಡೆ ಮಾಡಿದ್ದನ್ನ ಇನ್ನೊಂದು ಎರಡು ದಿನದಲ್ಲಿ ಟೆಂಡರ್ ಆಗ್ತದೆ. ಈಗ ಇನ್ನ ನೂರ ಐವತ್ತು ಕೋಟಿಯನ್ನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನೀರಾವರಿ ಸಚಿವರಾದಂತ ಡಿ ಕೆ ಶಿವಕುಮಾರ್ ಅವರು ಬಿಡುಗಡೆ ಮಾಡಿದ್ದಾರೆ. ಅದು ನಿಮ್ಮ ಎಲ್ಲಾ ಚಾನೆಲ್ಗಳನ್ನ ಅಭಿವೃದ್ಧಿಗೆ ಅನುಕೂಲ ಆಗ್ತದೆ. ರೈತರಿಗೆ ವೇಗವಾಗಿ ನೀರು ಬರೋದಕ್ಕೂ ಕೂಡ ಅನುಕೂಲ ಆಗ್ತದೆ. ಹಲವಾರು ನಮ್ಮ ಸರ್ಕಾರ ಬಂದ ಮೇಲೆ ಹಲವಾರು ಅಭಿವೃದ್ಧಿ ಕಾರ್ಯಗಳು ಊರಿನಲ್ಲಿ ನಡೀತಾ ಇದೆ. ಈಗ ಸ್ಕೂಲ್ ಆ ಸ್ಕೂಲಿಂದ ಇಲ್ಲಿವರೆಗೂ ಅಡ್ಡ ರಸ್ತೆವರೆಗೂ ಸಿ ಸಿ ರಸ್ತೆ ಏನು ಅರ್ಧಕ್ಕೆ ನಿಂತಿದೆ, ಅದಕ್ಕೂ ಕೂಡ ಎಷ್ಟಾಗಿದೆ ಮನೋಜ್ ಬಿಡುಗಡೆ ಮಾಡಿದೀವಿ. ಅದು ಕೂಡ ಶೀಘ್ರದಲ್ಲೇ ರಸ್ತೆಯನ್ನ ಅಭಿವೃದ್ಧಿಯನ್ನ ಮಾಡ್ಕೊಡ್ತೀವಿ. ಇನ್ನು ಅಲ್ಲ ಇನ್ನೂ ಮೂರುವರೆ ವರ್ಷದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ನಿಮ್ಮ ಊರಿಗೆ ಮಾಡ್ಕೊಡ್ತೀವಿ ಅಂತ ಹೇಳಿ ನನ್ನ ಮಾತನ್ನ.